830ನೇ ಬಸವ ಪಂಚಮಿ ಹಾಗೂ ವಿಶ್ವದ ಪ್ರಥಮ ಬಸವ ಮಂಟಪದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ. ಪರಮ ಪೂಜ್ಯ ಶ್ರೀ ಮನಿರಂಜನ್ ಮಹಾಜಗದ್ಗುರು ಡಾಕ್ಟರ್ ಮಾತಿ ಗಂಗಾದೇವಿಯವರು ಪೀಠಾಧ್ಯಕ್ಷರು, ಬಸವ ಧರ್ಮಪೀಠ, ಕೂಡಲ ಸಂಗಮ. ಇಷ್ಟಲಿಂಗ ಪೂಜೆ ಪ್ರತ್ಯಕ್ಷಿಕೆ ಪೂಜ್ಯ ಶ್ರೀ ಜಗದ್ಗುರು ಮಾತಿ ಜ್ಞಾನೇಶ್ವರಿಯವರು ಪೀಠಾಧ್ಯಕ್ಷರು, ಜಗನ್ಮಾತೆಯ ಅಕ್ಕಮಹಾದೇವಿ ಅನುಭವವನ್ನ ಪೀಠ ಧಾರವಾಡ. ಪೂಜ್ಯ ಶ್ರೀ ಜಗದ್ಗುರು ಮಾತಿ ದಾನೇಶ್ವರಿಯವರು ವೀರಮಾತೆ ಅಕ್ಕ ನಾಗಲಾಂಬಿಕಾ ಪೀಠ ಸುಕ್ಷೇತ್ರ ಉಳವಿ. ಪೂಜ್ಯ ಶ್ರೀ ಸದ್ಗುರು ಮಾತೆ ವಿಜಯಾಂಬಿಕಾ ದೇವಿ ಬಸವ ಮಂಟಪ ರಾಜಾಜಿನಗರ. ಇನ್ನು ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ಬಿಎಸ್ ಯಡಿಯೂರಪ್ಪ, ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಧ್ವಜಾರೋಹಣ ಶರಣ ಶ್ರೀ ಎಂಬಿ ಪಾಟೀಲ್, ಸಚಿವರು, ಬೃಹತ್ ಮತ್ತು ಮಾಧ್ಯಮ ಕೈಗಾರಿಕೆ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ, ಕರ್ನಾಟಕ ಸರ್ಕಾರ. ವಿಶೇಷ ಸತ್ಕಾರ ಶರಣ ಶ್ರೀ ಡಾಕ್ಟರ್ ಎಂಎ ಸಲೀಂ, ಪೊಲೀಸ್ ಮಹಾನಿರ್ದೇಶಕರು, ಮಹಾನಿರೀಕ್ಷಕರು ಹಾಗೂ ಪೊಲೀಸ್ ಪಡೆಯ ಮುಖ್ಯಸ್ಥರು, ಕರ್ನಾಟಕ ರಾಜ್ಯ, ಬೆಂಗಳೂರು. ಸುವರ್ಣ ಮಹೋತ್ಸವ ಸ್ವಾಗತ ಸಮಿತಿ ಹಾಗೂ ರಾಷ್ಟ್ರೀಯ ಬಸವದಳ ಪದಾಧಿಕಾರಿಗಳು, ಎಲ್ಲಾ ಭಕ್ತಾದಿಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ಪರಮ ಪೂಜ್ಯ ಲಿಂಗೈಕ್ಯ ಮಾತೆ ಮಹಾದೇವಿಯವರು ಅವರ ಪೂರ್ವಾಶ್ರಮದ ತಂದೆಯವರು ಅವ್ರನ್ನ ವೈದ್ಯರಾಗಿಸ್ಬೇಕು ಅಂಥೇಳಿ ಜಾಗೆಯನ್ನ ಖರೀದಿ ಮಾಡಿರ್ತಾರೆ. ಮಾತೆ ಮಹಾದೇವಿಜಿಯವರು ಇವತ್ತು ಯಾವಾಗ ಬಸವ ತತ್ವದ ಪ್ರಚಾರಕ್ಕೆ ಬರ್ತಾರೆ, ಅವರ ಕುಟುಂಬದವರು ಇದನ್ನ ಜಾಗೆಯನ್ನ ಬಸವ ತತ್ವದ ಪ್ರಚಾರಕ್ಕೆ ಕೊಟ್ಟು ಬಸವ ಮಂಟಪದ ಒಂದು ಕಟ್ಟಿಸಿ ಇವತ್ತು ಉದ್ಘಾಟನೆ ಆಗ್ತದೆ. ಇವತ್ತು 50 ವರ್ಷ ಪೂರೈಸಿದೆ. ತಾಯಿ ಮಾತೆ ಮಹಾದೇವರು ಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರ ಒಂದು ಆಶ್ರಯದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಬೆಳೆದು ಇವತ್ತು ಕಳೆದ 50 ವರ್ಷಗಳ ಕಾಲ ಇವತ್ತು ನಿರಂತರವಾಗಿ ಬಸವ ತತ್ವವನ್ನ ಪ್ರಚಾರ ಮಾಡಿ ಅನೇಕ ಬಸವ ಭಕ್ತರಿಗೆ ತಮ್ಮ ಒಂದು ಕೊಡುಗೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಇವತ್ತು ಸಹ ಸುತ್ತೂರು ಶ್ರೀಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ, ಯಾಕಂದ್ರೆ ಸುತ್ತೂರು ಮಠದ ದಿಂದ ಇವತ್ತು ಸಹ ದೀಕ್ಷೆಯನ್ನ ಪಡ್ಕೊಂಡಂತವ್ರು ಲಿಂಗಾನಂದ ಪೂಜ್ಯರು. ಹೀಗಾಗಿ ಅವರು ಬಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಎಲ್ಲ ಗಣ್ಯರು, ಹಿರಿಯರು ಇವತ್ತು ಸಹ ಮಾತಾ ಗಂಗಾಂಬಿಕೆ ಅವರ ಒಂದಲ್ಲಿ ತಾಯಿಯವರ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮ ಇವತ್ತು ಸಹ ಆಗಿ ಬಹಳ ಸುಂದರವಾದಂತ ಒಂದು ಕಾರ್ಯಕ್ರಮ, ಬಹಳ ದೊಡ್ಡ ಕೊಡುಗೆ ಇದೆ. ಅದೇ ರೀತಿ ಒಂದು ಬಸವ ಮೂರ್ತಿಯನ್ನು ಒಂದು ಸಹ ಗುಂಬಡ್ಗೋಡ್ನಲ್ಲಿ ಮೈಸೂರು ರಸ್ತೆಗೆ ತಾಯಿ ಮಾತೆ ಮಹಾದೇವರು ಒಂದು ಸಹ ಅದನ್ನ ಕಟ್ಟಿಸಿ ಇವತ್ತು ದಿವಸ ರಾಜಧಾನಿಯಲ್ಲಿ, ಕರ್ನಾಟಕದ ರಾಜಧಾನಿಯಲ್ಲಿ ಬೆಂಗಳೂರಲ್ಲಿ ಇವತ್ತೊಂದು ದಿವಸ ಆ ಬಸವಣ್ಣವರ ಒಂದು ಬೃಹತ್ ಮೂರ್ತಿ ಆಗ್ಬೇಕು, ತನ್ನ ಮೂಲಕ ಬಸವ ಧರ್ಮದ ಪ್ರಚಾರ ಆಗ್ಬೇಕು, ಅನುಭವ ಮಂಟಪದ ಪರಿಕಲ್ಪನೆ ಎಲ್ಲರಿಗೂ ಹರಡಬೇಕು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಅದನ್ನು ಕೂಡ ಪೂರ್ಣಗೊಳಿಸುವಂತ ಒಂದು ಸಂಕಲ್ಪವನ್ನು ನಾವೆಲ್ಲರೂ ಹೊಂದಿದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ಮಾಡಿದ್ದೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ಇವತ್ತ ಬಹಳ ಮಹತ್ವಪೂರ್ಣವಾದದ್ದು ಜುಲೈ 29ಕ್ಕೆ ಗುರು ಬಸವಣ್ಣನವರ ಲಿಂಗೈಕ್ಯ ಸಂಸ್ಮರಣ ಇತ್ತು. ಅವತ್ತ ನಾವು ಸಾಂಕೇತಿಕವಾಗಿ ಸಂಸ್ಮರಣೆ ಕಾರ್ಯಕ್ರಮವನ್ನು ಮಾಡಿದ್ವಿ. ಮತ್ತು 30ನೇ ತಾರೀಕು ನೀಲಮ್ಮ ಷಷ್ಠಿ ಕಾರ್ಯಕ್ರಮ, ಅದನ್ನು ಕೂಡ ಸಾಂಕೇತಿಕವಾಗಿ ಮಾಡಿದ್ವಿ. ಯಾಕೆಂದ್ರೆ ನಾವೀಗ ಕೊರೋನಾ ಆದ ಮೇಲೆ ಏನಂದ್ರೆ ಜನ ಬರಲಿಕ್ಕೆ ಅನುಕೂಲ ಆಗೋಲ್ಲ ಅಂತ ತಿಳ್ಕೊಂಡು ಹೇಳಿ ನಾವೀಗ ಸಂಕ್ಷಿಪ್ತವಾಗಿ ಮಾಡಿ ಮುಂದಿನ ಭಾನುವಾರ ದಿವಸ, ಶನಿವಾರ ಭಾನುವಾರ ಇವೆರಡೂ ಕಾರ್ಯಕ್ರಮವನ್ನು ನಾವು ಇಟ್ಕೊಳ್ತಾ ಇದ್ದೀವಿ. ಅದೇ ರೀತಿ ನಿನ್ನೆ ನೀಲಮ್ಮ ತಾಯಿ ಷಷ್ಠಿ ಬಹಳ ಅದ್ಭುತವಾಗಿ ಆಯಿತು. ಅಲ್ಲಿ ಎಲ್ಲರೂ ಸಾಮೂಹಿಕವಾದ ಇಷ್ಟಲಿಂಗ ಪೂಜೆಯಲ್ಲಿ ಭಾಗಿಯಾದರು. ಎಲ್ಲ ಇಷ್ಟಲಿಂಗ ಪೂಜೆಯನ್ನ ಮಾಡಿಕೊಂಡು ಆ ತಾಯಿಯ ಒಂದು ಅನುಗ್ರಹವನ್ನ ಪಡ್ಕೊಂಡ್ರು. ಇವತ್ತ ಗುರು ಬಸವಣ್ಣನವರ 830ನೆಯ ಸಂಸ್ಮರಣಾ ಕಾರ್ಯಕ್ರಮ, 830ನೆಯ ಸಂಸ್ಮರಣಾ ಕಾರ್ಯಕ್ರಮವನ್ನ ಮಾಡಿ ಆ ನಂತರ ಈ ಒಂದು ಬೆಂಗಳೂರು ಬಸವ ಮಂಟಪ, ರಾಜಾಜಿನಗರ ಬಸವ ಮಂಟಪವನ್ನ ಉದ್ಘಾಟನೆಯಾಗಿ 2025ನೇ ಇಸ್ವಿಗೆ 50 ವರ್ಷ ಆಗತ್ತೆ. ಈ 50 ವರ್ಷದ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು ಅಂತ ತಿಳ್ಕೊಂಡು ಹೇಳಿ ವಿಶೇಷವಾಗಿ ಈ ಸರ್ತಿ ನಾವು ಆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎಲ್ಲ ಶರಣರು ಬಂದರು. ಬಸವ ಮಂಟಪ ಇದೊಂದು ಬರೀ ಕಟ್ಟಡದ ಅಲ್ಲ, ಒಂದು ಕಲ್ಲು ಮಣ್ಣಿಂದ ನಮ್ಮದು ಏನಂದ್ರೆ ಸಿಮೆಂಟು ಇಟ್ಟಂಗಿಯಿಂದ ಕಟ್ಟಿದ್ದಲ್ಲ, ಇದು ಒಂದು ಜಂಗಮ ಒಂದು ಸ್ಥಾನವಾಗಿ ಅಲ್ಲಿ ಉಳ್ಕೊಂಡು ಈಗಾಗಲೇ ನೂರಾರು ಜನ ಜಂಗಮ ಮೂರ್ತಿಗಳನ್ನು ತಯಾರು ಮಾಡಿದಂಥ ಒಂದು ದಿವ್ಯ ತಾಣವಾಗಿದೆ ಬೆಂಗಳೂರು ಬಸವ ಮಂಟಪ. ಅನೇಕ ಜನ, ಸಾವಿರಾರು ಜನ ಗಂಡು ಮಕ್ಕಳು, ಇದು ಗೃಹಸ್ಥರು, ಅವರು ಕೂಡ ಧರ್ಮ ಪ್ರಚಾರಕರನ್ನ ತಯಾರು ಮಾಡಿದಂಥ ಒಂದು ಪರಮ ಪವಿತ್ರವಾದಂಥ ಕ್ಷೇತ್ರ ಏನಂದ್ರೆ ಬಸವ ಮಂಟಪ. ಇವತ್ತ ಸುವರ್ಣ ಮಹೋತ್ಸವವನ್ನು ಕಾರ್ಯ ಮಾಡಿ ಈ ಒಂದು ಮಂಟಪದಲ್ಲಿ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿ, ಪರಮ ಪೂಜ್ಯ ಮಾತಾಜಿಯವರ ಹಳೇ ಶಿಷ್ಯರೇನಿದ್ದಾರಲ್ಲ ಅವರಿಗೆಲ್ಲ ಕರೆಸಿ ನಾವಿತ್ತು ಸಂಕ್ಷಿಪ್ತವಾಗಿ ಸತ್ಕಾರವನ್ನು ನಾವು ಮಾಡಿದ್ವಿ. ನಮಗದು ಒಂದು ಬಹಳ ತೃಪ್ತಿ ಅನಿಸ್ತಾ ಇದೆ. ಎಲ್ಲರೂ ಅದನ್ನೇ ಅಮ್ಮ ಹೇಳ್ತಾ ಹೇಳಿದ್ರು, ಎಲ್ಲರಿಗೂ ನೀವು ಕರೆಸಿದ್ದು ಬಹಳ ಸಂತೋಷ ಆಗಿದೆ ಅಂತ ತಿಳ್ಕೊಂಡು ಹೇಳಿದರು. ಅದಕ್ಕಾಗಿ ಶರಣ ಬಂಧುಗಳೇ, ಇದು 830ನೆಯ ಸಂಸ್ಮರಣಾ ಕಾರ್ಯಕ್ರಮ ಮತ್ತು ಬಸವ ಮಂಟಪದ ವಾರ್ಷಿಕೋತ್ಸವ, 50 ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಆಯಿತು. ನಿಮಗೆಲ್ಲರಿಗೂ ಶರಣನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.